ಕರ್ನಾಟಕದ ಇತಿಹಾಸದಲ್ಲಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರೆದಂಥ ವಿಶೇಷ ಕ್ಯಾಬಿನೆಟ್ ಸಭೆಯಲ್ಲಿ ಏನು ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂಥ ಆಲ್ಮಟ್ಟಿ ಯೋಜನೆಯನ್ನು ಮೂರು ವರ್ಷದಲ್ಲಿ ಸಂಪೂರ್ಣವಾಗಿ ಮುಗಿಸಲು ತೆಗೆದುಕೊಂಡಂಥ ನಿರ್ಣಯ ಸ್ವಾಗತಾರ್ಹ. ಆಮೇಲೆ ಎರಡನೇದ್ದು, ಭೂಮಿಯ ಬೆಲೆಯ ಬಗ್ಗೆ ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ವಿ ನಾವೆಲ್ಲರೂ. ಇವತ್ತು ನಮ್ಮ ಬೇಡಿಕೆಗೆ ಬಹಳ ಸ್ಪಂದನೆ ನೀಡಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಆನಂತರ ಸನ್ಮಾನ್ಯ ಎಚ್ ಕೆ ಪಾಟೀಲರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರಿಗೆ ಎಷ್ಟೇ ಅಭಿನಂದನೆ ಹೇಳಿದರು ಕಡಿಮೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಇಂದಿನ ಸಭೆಯೊಳಗೆ ಸನ್ಮಾನ್ಯ ಎಂ ಬಿ ಪಾಟೀಲರು, ಶಿವಾನಂದ ಪಾಟೀಲ್ ಇದ್ದರು, ಅವರು ಸಹಿತ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ ಅನ್ನುವಂಥ ಗಮನ ತರಲಿಕ್ಕೆ ಇಚ್ಛಾ ಮಾಡ್ತೀನಿ. ಇವತ್ತು ನಿಜವಾಗಿಯೂ ನಮಗೆ ಯಾವ ಶಬ್ದಗಳಲ್ಲಿ ನಮ್ಮ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಕರ್ನಾಟಕ ಸಚಿವ ಸಂಪುಟವನ್ನು ಅಭಿನಂದನೆ ಹೇಳಬೇಕು ಅನ್ನುವಂಥದ್ದು ತಿಳಿವಲ್ಲ. ನಾವು ಬಹಳ ಸಂತೋಷದೊಳಗಿದೆ. ನಾವು ನಮ್ಮ ಬೇಡಿಕೆಗೆ ಸಮೀಪದಲ್ಲಿ ಸ್ಪಂದನೆ ನೀಡಿರುವಂಥ ಈ ಸರ್ಕಾರಕ್ಕೆ ಧನ್ಯವಾದಗಳು. ಒಂದು ಜನರು ಏನೇ ಮಾತಾಡ್ತಿದ್ರೆ ಈ ಯೋಜನೆ ಆಗುವುದಿಲ್ಲ, ಇವ್ರ ಕಡೆ ದುಡ್ಡು ಎಲ್ಲೈತಿ ಅನ್ನುವಂಥ ಮಾತನ್ನು ವಿರೋಧ ಪಕ್ಷದವ್ರ ಕಡೆಯಿಂದ ಕೇಳ್ತಿದ್ದೀವಿ, ಸಂತ್ರಸ್ತರ ಬಾಯಿಂದನೂ ಕೇಳ್ತಿದ್ದೀವಿ. ಆದರೆ ಇವತ್ತ ದುಡ್ಡು ಎಲ್ಲಿ ಐತಿ, ಹೆಂಗ್ ಮಾಡಬೇಕು, ಇದನ್ನ ಮುಗಿಸ್ಬೇಕು ಅನ್ನುವಂಥ ಸಂಪೂರ್ಣ ಅಭ್ಯಾಸ ಮಾಡಿನೇ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷ ಸಭೆಗಳನ್ನು ಕರೆದು ಎಲ್ಲ ಜನಪ್ರತಿನಿಧಿಗಳನ್ನ, ಹೋರಾಟ ಸಮಿತಿಯ ಮುಖಂಡರುಗಳನ್ನ, ಸಂತ್ರಸ್ತರನ್ನ ಕರೆಸಿ ಮೀಟಿಂಗ್ ಮಾಡಿ ಇವತ್ತು ಒಂದು ಇತ್ಯರ್ಥಕ್ಕೆ ಬಂದದ್ದು ಬಹಳ ಸಂತೋಷ ತಂದಿದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಅವರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸನ್ಮಾನ್ಯ ಎಚ್ ಕೆ ಪಾಟೀಲರು, ತಿಮ್ಮಾಪುರವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ.